ನನ್ನ ಹೆಸರು ಅಜಿತ್ ಪಂಡಿತ್ ಅಂತ. ನಾನು ರಿಟೇಲ್ ಡೆವಲಪ್ಮೆಂಟ್ ಮ್ಯಾನೇಜರ್ ಲುಲು ಗ್ರೂಪಿಗೆ. ಕನ್ನಡದವನು. ಕನ್ನಡ ಮಾತಾಡೋಕ್ಕೆ ನಾನು ಬಯಸುತ್ತೇನೆ. ಇಂಗ್ಲೀಷು, ತುಳು, ತಮಿಳ್, ತೆಲುಗು ಎಲ್ಲ ಬರುತ್ತೆ. ಆದರೆ ಕನ್ನಡದಲ್ಲ ಒಂದು ಹೇಳುವ ಮಾತನ್ನು ಕೇಳಬೇಕಾದ್ರೆ ಸ್ಪಷ್ಟವಾಗಿರುತ್ತೆ, ಚೆನ್ನಾಗಿರುತ್ತೆ. ನಾವು ಈ 50% ಫ್ಲಾಟ್ ಡಿಸ್ಕೌಂಟ್ ಸೇಲ್ ತಂದಿದ್ದೇನಕ್ಕೆ ಅಂದರೆ, ಮುಖ್ಯ ವಸ್ತು ಅಂತ ಹೇಳಿದರೆ ಜನತೆಗೆ. ನಮ್ಮ ಬ್ರ್ಯಾಂಡ್ಗಳಲ್ಲಿ 300, 350 ಬ್ರ್ಯಾಂಡ್ಗಳಿವೆ. ಬರೀ ಫ್ಯಾಷನ್ ಅಲ್ಲ, ಎಲೆಕ್ಟ್ರಾನಿಕ್ಸ್ ಇದೆ, ಫುಟ್ವೇರ್ ಇದೆ, ಲಗೇಜ್ಗಳಿವೆ, ಪಾದರಕ್ಷೆಗಳಿವೆ, ಬೊಟ್ಟುಗಳಿವೆ. ಬಂದು ನೋಡಿ, ನೀವು ಬಂದು ನೋಡಿ, ನಿಮ್ಮ ಒಂದು ಸಲಹೆಯನ್ನು ಕೊಟ್ಟು ನಮ್ಮ ಮುಂದೆ ಬರುವ ಸೇಲಿಗೆ ನಿಮ್ಮ ಒಂದು ಏನೊಂದು ಅಡ್ವೈಸ್ ತುಂಬಾ ಇಂಪಾರ್ಟೆಂಟ್. ಏನ್ ಸಕ್ಸಸ್ ಇದ್ರೂ ಅದಕ್ಕೆ ಒಂದು ಗ್ರೂಪ್ ಇರುತ್ತೆ. ಗ್ರೂಪ್ ಅಂದ್ರೆ ಎ ಅಂಡ್ ಬಿ. ಎ ನಾವಿರ್ಬೇಕು, ಬಿ ನೀವಿರ್ಬೇಕು. ಈ ಎ ಬಿ ಇಲ್ಲದ್ರೆ ಏನು ಆಗೋದಿಲ್ಲ ಅಲ್ವಾ? ಸೊ ಬನ್ನಿ, ಗುರುಪೂರ್ವಕ ನಿಮ್ಮನ್ನ ನಾವು ಸ್ವಾಗತಿಸುತ್ತೇವೆ. Thank you so much. ಈ ಬಿಗ್ ಡೇ ಸೇಲ್ ನಮ್ಮ 4, 5, 6, 7, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಮತ್ತೆ ಭಾನುವಾರ, ಜುಲೈ ತಿಂಗಳು. ಬನ್ನಿ, ಭೇಟಿಯಾಗೋಣ. ನಿಮ್ಮೊಂದು ಎಕ್ಸ್ಪೀರಿಯನ್ಸ್ ನಮ್ಮ ಹತ್ರ ಒಂದು ಶೇರ್ ಮಾಡ್ಕೊಳ್ಳಿ. ನಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಮನ್ನು ಶೇರ್ ಮಾಡ್ತೇವೆ ವಾಟ್ಸಪ್ ಅಲ್ಲಿ ಬೇರೆ.
Thank you.
Thank you so much.